ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ನಗರದ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ಆವರಣದಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ನಾಗರಿಕ ಬಂದೂಕು ತರಬೇತಿ ಶಿಬಿರದ ಸಮಾರೋಪ ಸಮಾರಂಭ ಜರುಗಿತು. ಕಾರ್ಯಕ್ರಮದಲ್ಲಿ ಶಿಬಿರದಲ್ಲಿ ಪಾಲ್ಗೊಂಡು ತರಬೇತಿ ಪಡೆದ 103 ಶಿಬಿರಾರ್ಥಿಗಳಿಗೆ ಬಹುಮಾನ ಹಾಗೂ ಪ್ರಮಾಣ ಪತ್ರ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲದಂಡಿ, ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಗಂಗಾಧರಸ್ವಾಮಿ, ಡಿವೈಎಸ್ಪಿಗಳಾದ ರಮೇಶ್ ರಾಚಯ್ಯ, ಇನ್ಸ್ಪೆಕ್ಟರ್ಗಳಾದ ಜಗದೀಶ್, ಹರೀಶ್, ರಘುಮೂರ್ತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಸ್ವಾಗತವನ್ನು ಕೋರ್ತೇನೆ.
Sir, sir. Ready ready. Sir, ಹಾಗೆ ಸರ್, ಸರ್. ಸರ್, ಹಾಗೆ ರೀ. ಓಕೆ.
MS Siddesh ಕಡೆಯದಾಗಿ. ಹಾಗೆ ಬರದೇ ಇರೋ ನಿಮ್ಮ ಸ್ನೇಹಿತರಿಗೆ ತಿಳಿಸಿ, ಆನಂತರ ಇಲ್ಲಿ DIR ಬಂದು ಕಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಯಾರು ಈಗ ಪ್ರಮಾಣ ಪತ್ರ ತಗೊಂಡಿದ್ದೀರಿ, ಅವರೆಲ್ಲರೂ ಕಡೆಯದಾಗಿ ಸಹಿ ಹಾಕಬೇಕು. ಮತ್ತೆ ನಿಮ್ಮ ಟಾರ್ಗೆಟ್ ಏನಿದೆ, ಆ ಟಾರ್ಗೆಟ್.
ಹಾಂ, ಅಜ್ಜಿ ಸರ್, ನೀವು ಮೇಲ್ಗಡೆ ಮೇಲ್ಗಡೆ ಸರ್. ಹಾಂ ಸರ್, ನೋಡಿ ಸರ್, ಹಾಗೆ ಸರ್, ಈ ಕಡೆ ಸರ್, ಹಾಗೆ.
ಮುರಳಿ.
ಸರ್, ಸರ್, ಒಂದು ಸೆಕೆಂಡ್.
ಹಲವು ತರಬೇತಿಗಳನ್ನ ತಗೊಂಡಿದ್ದೀನಿ. ಸೊ ಇದೊಂದು ಬಂದೂಕು ತರಬೇತಿ ಅನ್ನೋದು ಇದು ಅತಿ ಮುಖ್ಯವಾದ ಒಂದು ತರಬೇತಿ ಅಂತಲೇ ತಿಳ್ಕೊಬೋದು. ಯಾಕಪ್ಪ ಅಂದರೆ ಬಂದೂಕು ತಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಆ ತಗೊಂಡದ್ಮೇಲೆ ಅದನ್ನು ನಿರ್ವಹಣೆ ಹೇಗೆ, ಮತ್ತು ಅದನ್ನು ಶೇಖರಣೆ ಮಾಡೋದು ಹೇಗೆ, ಮತ್ತು ಅದನ್ನು ಯಾವ ರೀತಿ ಬಳಕೆ ಮಾಡಬೇಕು, ಯಾವ ರೀತಿ ಬಳಕೆ ಮಾಡಬಾರ್ದು, ಎಲ್ಲಿ ಬಳಕೆ ಮಾಡಬೇಕು, ಯಾವ ಜಾಗದಲ್ಲಿ ಬಳಕೆ ಮಾಡಬಾರ್ದು, ಅದನ್ನು ಎಲ್ಲಿ ವೆಪನ್ ತಗೊಂಡು ಹೋಗಬೇಕು, ಎಲ್ಲಿ ತಗೊಂಡು ಹೋಗಬಾರ್ದು ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಮಾಹಿತಿನೂ ಕೂಡ ನಮ್ಮ ಇಲಾಖೆಯಲ್ಲಿರುವಂಥ ಎಲ್ಲ ಅಧಿಕಾರಿಗಳು ಕೂಡ ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗೆ ಹೇಗೆ ಹೇಳ್ಕೊಡ್ತಾರೋ ಅದೇ ರೀತಿ ನಮಗೆ ಇಲ್ಲಿ ಪ್ರತಿಯೊಂದು ಶಿಬಿರಾರ್ಥಿ ಇವ್ರಿಗೂ ತಿಳಿಸಿದ್ದಾರೆ. ಸೊ ಈ ಒಂದು ಅನುಭವನ ನಾನು ನನ್ನ ಜೀವನದಲ್ಲಿ ಎಲ್ಲೂ ಮರೆಯಾಗಿಲ್ಲ. ಸೊ ಅಂಥ ಒಂದು ದೊಡ್ಡ ಅನುಭವ ಸಿಕ್ಕಿದೆ. ಜೊತೆಗೆ ಏನಂದರೆ ಬಳಕೆ ಮಾಡೋ ಒಂದು ವೆಪನ್ಸೇ ಆಗಲಿ, ಯಾವುದೇ ಒಂದು ಆಯುಧ ಆಗಲಿ, ಅದರಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು. ನಮ್ಮ ಆತ್ಮರಕ್ಷಣೆಗೆ ಅಷ್ಟೇ ಅದು. ಅದು ತುಂಬ ನಮ್ಮ ಆತ್ಮಕ್ಕೆ ತೊಂದರೆ ಆಗ್ತಾ ಇದೆ ಅಥವಾ ಏನೋ ಒಂದು ಯಾವುದೇ ದಾರಿ ಇಲ್ಲ ಅಂದಾಗ ಮಾತ್ರ ಅದನ್ನಷ್ಟೇ ಉಪಯೋಗ ಬಳಕೆ ಮಾಡಬೇಕೇ ಹೊರತು ಬೇರೆ ಯಾವುದೇ ಸಮಯದಲ್ಲಿ ಅದನ್ನು ಬಳಕೆ ಮಾಡಬಾರ್ದು.
ಟ್ರೈನಿಂಗು ನಾವು ಸದ್ಯ ನಾವು ಪುಣ್ಯ ಅನ್ಕೋಬೇಕು. 5 ವರ್ಷಕ್ಕೆ ನಾವೇ ಫಸ್ಟ್ ಬ್ಯಾಚ್ ಆಗ್ಬಿಟ್ಟಿದ್ದೀವಿ. ಎಲ್ಲರೂ ನಮ್ಮ ನಮ್ಮ ಸ್ವಂತಕ್ಕೆ ಕೆಲವರು ಸಿಂಗಲ್ ಹೌಸ್ ಅಂತ ತೊಗೊಂಡ್ರು, ಕೆಲವರು ಏನೋ ಪ್ರಾಪರ್ಟಿಗೆ ಅಂತ ತಗೋತೀವಿ ಅಂತ ಅಂದರು, ಕೆಲವರು ವರ್ಗಾವಣೆ ಮಾಡೋಕ್ಕೆ ಅಂತ ತಗೋತೀವಿ ಅಂತ ಅಂದರು. ಅದು ತುಂಬ ಸಂತೋಷನೇ. ಈ ಟ್ರೈನಿಂಗಲ್ಲಿ ನಾನು ಅಂತೂ ಫಸ್ಟಿಂದ ಸರ್, ಲಾಸ್ಟಿಂದ ಫಸ್ಟು ನಾನು ಬಂದಿದ್ದೀನಿ. ಆದರೂ ನಂಗೆ ಸಂತೋಷ ಇದೆ, ನನಗೆ ಬೇಜಾರಿಲ್ಲ. ಎಲ್ಲ ಹೊಡೆದಿದ್ದಾವು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಸಾಹೇಬ್ರವತ್ತು ಗಂಗಾಧರ ಸಾಹೇಬ್ರು ಹೇಳಿದ್ರು, ಯಾರು ಬೇಜಾರು ಮಾಡ್ಕೋಬೇಡಿ, ಇಲ್ಲಿ ಎಲ್ಲರೂ ದೊಡ್ಡವರು ಇದ್ದೀರಾ, ಆದರೆ ನಮ್ಮ ಇವರು ನಿಮಗೆ ಟ್ರೈನಿಂಗ್ ಕೊಡೋ ಟೈಮ್ದಲ್ಲಿ ಏನಾದ್ರು ಅಂದರೆ ಯಾರು ಕೋಪ ಮಾಡ್ಕೋಬೇಡಿ ಅಂದರು. ಅದಕ್ಕಿಂತ ಹೆಚ್ಚಾಗಿ ನಮಗೆ ನಮ್ಮ ಅಧಿಕಾರಿಗಳು ಯಾರೂ ಕೋಪ ಮಾಡ್ಕೊಳ್ಳಿಲ್ಲ ಸರ್, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇವ್ರು ನಾನು ಹೆಚ್ಚು ನಿಮಗೆ ಕಡಿಮೆ ಅಂತ ಅವ್ರು ಹೇಳಿದ ರೀತಿಲಿ ಯಾರೂ ನಮ್ಮನ್ನು ನಡೆಸ್ಕೊಳ್ಳಿಲ್ಲ. ನಾವು ಎಲ್ಲರೂ ಒಂದೇ ಗ್ರೂಪ್ ಥರ ಇದ್ದೋ. ನಾವು ಮೊದಲನೇ ಸಾರಿ ಬಂದಿದ್ದೀವಿ, ಟ್ರೈನಿಂಗ್ ತೊಗೊಂಡಿದ್ದೀವಿ. ಮತ್ತು ಸುಮಾರು ಜನ ಎಲ್ಲ ಚೆನ್ನಾಗಿ 15ಕ್ಕೆ 15 ತೊಗೊಂಡಿದ್ದಾರೆ, ಏನು ಇಲ್ಲದೇ ಇದ್ದವರು ಇದ್ದಾರೆ, ಎಲ್ಲರೂ ಇದ್ದಾರೆ. ತುಂಬ ಸಂತೋಷ ಆಗಿದೆ. ಇನ್ನು ಮುಂದೆನೂ ಇದೇ ಥರ ಎಲ್ಲ ಮಾಡಿಕೊಡ್ಬೇಕು ನಮ್ಮ ಸಾಹೇಬರು, ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಟ್ರೈನಿಂಗು ಈ ಥರ.
ಇದನ್ನೇ ಒಂದು ಕ್ಲೇಮ್ ಆಗಿ ತೆಗೆದುಕೊಳ್ಳೋದು ಬೇಡ. ಬಟ್ ಯಾರಿಗೆ ಅವಶ್ಯಕತೆ ಇದೆ ಪರಿಶೀಲನೆ ಮಾಡ್ತೀವಿ, ನಮ್ಮ ಸ್ಥಳೀಯ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾರೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕೊನೆಗೆ ಲೈಸೆನ್ಸ್ ಕೊಡುವ ಅಥಾರಿಟಿ ಅವರು ಇರ್ತಾರೆ. ಸೊ ಅವರೆಲ್ಲ ಸೇರಿ ನಾವು ಒಂದು ನಿರ್ಧಾರವನ್ನು ತೆಗೆದುಕೊಳ್ತೀವಿ. ಬಟ್ ಲೈಸೆನ್ಸ್ ತಗೋದು ಇಂಪಾರ್ಟೆಂಟ್ ಅಲ್ಲ, ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋದು ಭಾಳ ಇಂಪಾರ್ಟೆಂಟು. ನಾನು ಹುಬ್ಬಳ್ಳಿಯಲ್ಲಿದ್ದಾಗ ಪ್ರತಿದಿನ ಒಂದು ವಾರಕ್ಕೊಮ್ಮೆ ಆದರೂ ನಮ್ಮ ಆಫೀಸ್ಗೆ ಒಬ್ಬ ಬರ್ತಿದ್ದ. ಅವನು ಏನಂತಂದರೆ, ನನ್ನ ಲೈಸೆನ್ಸ್ ವಾಪಸ್ ತೊಗೊಂಡ್ಬಿಡಿ ಸರ್, ನಂಗೆ ಸಾಕಾಗಿ ಹೋಗಿದೆ, ಇದನ್ನು ನಿದ್ದೆ ಬರ್ತಾ ಇಲ್ಲ ನನಗಂತೇಳಿ. ಹೌದು, ನಿಜ ಅದು ಆಗ್ತದೆ. ಈಗ ಎಷ್ಟು ಆರಾಮಾಗಿ ನೀವು ನಿದ್ದೆ ಮಾಡ್ತಾ ಇದ್ರಲ್ಲ, ಒಂದು ವೇಳೆ ಗನ್ ನಿಮ್ಮ ಕಡೆ ಬಂದರೆ ಅಥವಾ ನಿಮ್ಮ ಕಡೆ ಒಂದು ಸಿಕ್ಕಾಪಟ್ಟೆ 1 ಕೋಟಿ ದುಡ್ಡು ಬಂತು, ನಿಮ್ಗೆ ನಿದ್ದೆ ಆಗ್ತದಾ? ಬರಲ್ಲ. ಅದು ಜವಾಬ್ದಾರಿ ಜಾಸ್ತಿ ಆಗ್ತದೆ. ಹಾಗಾಗಿ ಅವನದು ಏನಂತಂದರೆ, ಅವನ ಮಕ್ಕಳು ಇವನಿಲ್ದಾಗ ಅವನ ಮಕ್ಕಳು ಗನ್ ತೊಗೊಂಡು ಎಲ್ಲೆಲ್ಲಿ ಹೋಗಿಬಿಡೋರು. ಇವ್ರು ಎಲ್ಲಿ ಹೋಗಿ ಏನೋ ಮಾಡಿ ಇಟ್ಟರೆ ನನ್ನ ಜೈಲಿಗೆ ಸೇರಿಸ್ತಾರೆ, ನನಗೆ ತೊಂದರೆ ಆಗ್ತದೆ ಅಂತೇಳಿ ಆತ ಬಂದ, ಒಂದು ನಾಲ್ಕೈದು ಸಲ ಬಂದ ನನ್ನ ಕಡೆ. ಆಯ್ತಪ್ಪ, ಮೊದಲು ತಂದು ನೀನು ಗನ್ನ ಡೆಪಾಸಿಟ್ ಮಾಡು, ಆಮೇಲೆ ಲೈಸೆನ್ಸ್ ಅಂತ ಕ್ಯಾನ್ಸಲ್ ಮಾಡೋಣ ಅಂತ ಹೇಳಿ ಕಳಿಸಿದೆ ನಾನು. ಈ ಥರ ಗನ್ನ ಇಟ್ಕೊಳ್ಳೋದು, ಮೇಂಟೈನ್ ಮಾಡೋದು ಭಾಳ ಕಷ್ಟ ಇದೆ. ಅದು ನಿಮ್ಗೆ ಬೈ ನೇಮ್ ಕೊಟ್ಟಿರ್ತದೆ, ನಮ್ಮ ತಂದೆದು ಗನ್ನಿದೆ ಅಥವಾ ನಮ್ಮ ತಂದೆದೊಂದು ಕಾರ್ ಇದೆ, ನಾನು
ಗುಡ್ ಈವ್ನಿಂಗ್. ಇದೊಂದು ಬಂದೂಕು ತರಬೇತಿ ಒಂದು ಆಗಿತ್ತು 23ಯಿಂದ 28ವರೆಗೂ, ಆ್ಯಂಡ್ ಆಲ್ಮೋಸ್ಟ್ 120 members join ಆಗಿ ಮಾಡಿದ್ದಾರೆ. ಆ್ಯಂಡ್.
ಈ ಭಾಗದಲ್ಲಿ ನಾನು ಪ್ರಥಮವನ್ನು ತೊಗೊಂಡಿದ್ದೀನಿ. ಅಂಕ 60ಕ್ಕೆ 57 ತೊಗೊಂಡಿದ್ದೀನಿ. ಆ್ಯಂಡ್ ತುಂಬ ಖುಷಿ ಆಗ್ತದೆ. ಇದರಿಂದ ನಾನು ಒಂದು ಜನಗಳಿಗೆ ಮೋಟಿವೇಟ್ ಮಾಡಬೇಕು. ಹಾಗಾಗಿ ಎಲ್ಲರೂ ಇದಕ್ಕೆ ಭಾಗಿಯಾಗಿ ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಅವಕಾಶ ತಗೊಳ್ಳಿ. ಮುಂದೆ ಎಲ್ಲರಿಗೂ ಸಹಕಾರ ಆಗಲಿ ಅಂತ ಒಂದು ವಂದನೆ.
ನಿಮ್ಮ ಹೆಸರು sir?
My name is Praveen Singh.
ತುಂಬ ಅವಶ್ಯಕತೆ ಇದೆ. ಇಲಾಖೆ ವತಿಯಿಂದ ಪ್ರತಿ ವರ್ಷನೂ ಕೂಡ ಇಂಥ ತರಬೇತಿ ಆಯೋಜಿಸಬೇಕು ಅಂತ ನಮ್ಮ ಸಾರ್ವಜನಿಕರಿಂದ ನಮಗೆ, ಸಾರ್ವಜನಿಕರೇ ನಮಗೆ ಇದು ನೀವು ಪ್ರತಿ ವರ್ಷ ಈ ಥರ ಒಳ್ಳೆ ಟ್ರೈನಿಂಗ್ನ, ಬಂದೂಕು ತರಬೇತಿನ ನಾಗರಿಕರಿಗೆ ನೀಡಬೇಕು ಅನ್ನೋದು ನಮ್ಮ ಕೋರಿಕೆ. ಈ ಸಶಸ್ತ್ರ ಮೀಸಲು ಸಿಬ್ಬಂದಿಗಳು ಕೂಡ ಈ ಒಂದು ವಾರಗಳ ಕಾಲ ತುಂಬ ಚೆನ್ನಾಗಿ ನಾಗರಿಕರಿಗೆ ತರಬೇತಿಯನ್ನು ಚೆನ್ನಾಗಿ ಕೊಟ್ಟಿದ್ದಾರೆ. ನಮಗೆ ಸಾಮಾನ್ಯ ಜ್ಞಾನ ಕೂಡ ಇರಲಿಲ್ಲ, ಬಂದೂಕನ್ನು ಯಾವ ಥರ ಉಪಯೋಗಿಸ್ಬೇಕು, ಗುರಿ ಯಾವ ಥರ ಇದು ಮಾಡಬೇಕು ಅನ್ನೋದು, ಮತ್ತು ಲೈಸೆನ್ಸ್ನ ಯಾವ ಥರ ತಗೊಳ್ಬೇಕು, ಯಾವ ಥರ ಅಪ್ಲೈ ಮಾಡಬೇಕು, ಮತ್ತು ಬಂದೂಕುಗಳನ್ನ ಮತ್ತು ಶಸ್ತ್ರಾಸ್ತ್ರಗಳನ್ನ ಯಾವ ಥರ ಶೇಖರಣೆ ಮಾಡಬೇಕು ಅನ್ನೋದು ನಮಗೆ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾನು ಎಲ್ಲ
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.